ಇಂದಿನ ಯುಗದಲ್ಲಿ ಎಲ್ಲವೂ ಡಿಜಿಟಲ್ ಆಗಿ ಮಾರ್ಪಾಡು ಹೊಂದಿದ್ದು, ಕುಳಿತಲ್ಲೇ ಎಲ್ಲವನ್ನೂ ಪಡೆಯುವಷ್ಟು ಮಟ್ಟಕ್ಕೆ ಬೆಳೆದಿದೆ. ಆದರೆ ಅದು ಹೊರೆಯಾದರೆ ಜನರ ಆಸಕ್ತಿ ಕಡಿಮೆ ಆಗೋದು ಪಕ್ಕ. ಅಂತಹದೇ ಒಂದು ಸಾಹಸಕ್ಕೆ ಭಾರತದ ಪ್ರಮುಖ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಆಗಿರುವ ಅಮೆಜಾನ್ ಇಂಡಿಯಾ ತನ್ನ ಎಲ್ಲ ಗ್ರಾಹಕರಿಗೆ ಪ್ರತಿ ಆರ್ಡರ್ಗೆ ₹5 ಮಾರುಕಟ್ಟೆ ಶುಲ್ಕವನ್ನು ವಿಧಿಸುವುದಾಗಿ ಘೋಷಿಸಿದೆ. ಹೌದು, ಪ್ರಸಿದ್ಧ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಆಗಿರುವ ಅಮೆಜಾನ್ ಇಂಡಿಯಾ ಈ ಹೊಸ ಶುಲ್ಕವು ಜೂನ್ 4ರಿಂದ ಜಾರಿಗೆ ತಂದಿದೆ. ಅಮೆಜಾನ್ ಪ್ರೈಮ್ ಸದಸ್ಯರು ಈ ಶುಲ್ಕದಿಂದ ಹೊರತಾಗಿಲ್ಲ. ಈ ಮಾರುಕಟ್ಟೆ ಶುಲ್ಕವು ತೆರಿಗೆ ಸೇರಿದಂತೆ ₹5 ಆಗಿದ್ದು, ಪ್ರತಿ ಆರ್ಡರ್ಗೂ ಅನ್ವಯ ಆಗಲಿದೆ. ಅಮೆಜಾನ್ ಪ್ರಕಾರ ಈ ಶುಲ್ಕವು ಪ್ಲಾಟ್ಫಾರ್ಮ್ನ ಕಾರ್ಯಾಚರಣೆ ವೆಚ್ಚವನ್ನು ಸರಿದೂಗಿಸಲು ಮತ್ತು ಲಕ್ಷಾಂತರ ಮಾರಾಟಗಾರರಿಗೆ ಸೇವೆಯನ್ನು ಮುಂದುವರಿಸಲು ಸಹಾಯ ಮಾಡಲಿದೆ. ಗ್ರಾಹಕರಿಗೆ ಉತ್ತಮ ಅನುಭವವನ್ನು ಒದಗಿಸುವ ಸಲುವಾಗಿ ಈ ಶುಲ್ಕವನ್ನು ಪರಿಚಯಿಸಲಾಗಿದೆ ಎಂದು ಅಮೆಜಾನ್ ತನ್ನ ಬ್ಲಾಗ್ ಪೋಸ್ಟ್ನಲ್ಲಿ ತಿಳಿಸಿದ್ದು, ಗ್ರಾಹಕರಿಗೆ ಶಾಕ್ ಕೊಟ್ಟಿದೆ. ಗ್ರಾಹಕರು ಪ್ರೈಮ್ ಸದಸ್ಯರಾಗಿರಲಿ ಅಥವಾ ಇಲ್ಲದಿರಲಿ, ಎಲ್ರಿಗೂ ಈ ದರ ಅನ್ವಯ ಆಗಲಿದೆ. ಆದರೆ ಪ್ರೈಮ್ ಸದಸ್ಯರಿಗೆ ಈಗಾಗಲೇ ಇರುವ ಉಚಿತ ಶಿಪ್ಪಿಂಗ್ ಮತ್ತು ಇತರ ಸೌಲಭ್ಯಗಳ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎಂದು ಕಂಪನಿ ಸ್ಪಷ್ಟಪಡಿಸಿದೆ. ರೀಫಂಡ್ ನೀತಿ ಬಗ್ಗೆ ನೋಡುವುದಾದರೆ, ಒಂದು ಆರ್ಡರ್ನಲ್ಲಿ ಒಂದು ಉತ್ಪನ್ನವನ್ನು ರದ್ದುಗೊಳಿಸಿದರೆ ಮಾರುಕಟ್ಟೆ ಶುಲ್ಕವು ಸಂಪೂರ್ಣವಾಗಿ ಮರುಪಾವತಿ ಆಗುವುದಿಲ್ಲ. ಆದರೆ ಇಡೀ ಆರ್ಡರ್ ರದ್ದಾದರೆ ಅಥವಾ ರಿಜೆಕ್ಟ್ ಆದರೆ ₹5 ಶುಲ್ಕವು ಸಂಪೂರ್ಣವಾಗಿ ಮರುಪಾವತಿ ಆಗಲಿದೆ. ಉದಾಹರಣೆಗೆ, ₹500 ಮೌಲ್ಯದ ಆರ್ಡರ್ನಲ್ಲಿ ₹200 ಮೌಲ್ಯದ ಒಂದು ಉತ್ಪನ್ನವನ್ನು ರದ್ದುಗೊಳಿಸಿದರೆ ₹5 ಶುಲ್ಕದಲ್ಲಿ ₹2 ಮಾತ್ರ ಮರುಪಾವತಿ ಆಗುತ್ತದೆ ಎಂದು ಅಮೆಜಾನ್ ತಿಳಿಸಿದೆ. ಒಟ್ಟಿನಲ್ಲಿ ಹೊಸ ದರ ನಿಗದಿ ಗ್ರಾಹಕರಿಗೆ ಹೊರೆಯಾಗುತ್ತದೆಯೋ ಅಥವಾ ಜಸ್ಟ್ 5 ರುಪಿ ಎಂದು ಅಮೆಜಾನ್ನಲ್ಲಿ ಖರೀದಿ ಮುಂದುವರಿಸುವರೇ ಎಂದು ಕಾದು ನೋಡಬೇಕು.